ಪ್ರಶ್ನೆ ಒಂದು, ಸಸ್ಯದ ಅತಿ ಸುಂದರವಾದ ಭಾಗ ಡ್ಯಾಶ್. ಆಪ್ಷನ್ ಎ ಬೇರು, ಬಿ ಕಾಂಡ, ಸಿ ಹೂವು, ಡಿ ಎಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹೂವು. ಪ್ರಶ್ನೆ ಎರಡು, ಸಸ್ಯದ ಯಾವ ಭಾಗ ನೀರು ಲವಣಗಳನ್ನು ಹೀರುತ್ತದೆ? ಆಪ್ಷನ್ ಎ ಕಾಂಡ, ಬಿ ಬೇರು, ಸಿ ಹೂವು, ಡಿ ಎಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬೇರು. ಪ್ರಶ್ನೆ ಮೂರು, ಹೊಲ ಗದ್ದೆಗಳಲ್ಲಿ ಬೇಡವಾದ ಕೆಲವು ಸಸ್ಯಗಳು ಬೆಳೆಯುತ್ತವೆ. ಇವುಗಳಿಗೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ಉಪಯುಕ್ತ ಬೆಳೆ, ಬಿ ಕಳೆಗಳು, ಸಿ ಆಹಾರ ಸಸ್ಯ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕಳೆಗಳು. ಪ್ರಶ್ನೆ ನಾಲ್ಕು, ಹಸಿರು ಮತ್ತು ಮೃದು ಕಾಂಡಗಳಿರುವ ಸಸ್ಯಗಳಿಗೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ಪೊದೆಗಳು, ಬಿ ಮರಗಳು, ಸಿ ಗಿಡಮೂಲಿಕೆಗಳು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಗಿಡಮೂಲಿಕೆಗಳು. ಪ್ರಶ್ನೆ ಐದು, ಕೆಲವು ಸಸ್ಯಗಳ ಕಾಂಡದ ಬುಡದ ಹತ್ತಿರ ರೆಂಬೆಗಳು ಬೆಳೆಯುವ ಸಸ್ಯಗಳಿಗೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ಪೊದೆಗಳು, ಬಿ ಮರಗಳು, ಸಿ ಗಿಡಮೂಲಿಕೆಗಳು, ಡಿ ಹುಲ್ಲುಗಾವಲು. ಸರಿಯಾದ ಉತ್ತರ ಆಪ್ಷನ್ ಎ ಪೊದೆಗಳು. ಪ್ರಶ್ನೆ ಆರು, ನೆಲದಿಂದ ಅತಿ ಎತ್ತರದಲ್ಲಿರುವ ಮತ್ತು ಅವುಗಳ ಕಾಂಡಗಳು ದಪ್ಪ ಇರುವ ಸಸ್ಯಗಳಿಗೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ಗಿಡಮೂಲಿಕೆಗಳು, ಬಿ ಮರಗಳು, ಸಿ ಪೊದೆಗಳು, ಡಿ ಹುಲ್ಲುಗಾವಲು.
ಸರಿಯಾದ ಉತ್ತರ ಆಪ್ಷನ್ ಬಿ ಮರಗಳು. ಪ್ರಶ್ನೆ ಏಳು: ದುರ್ಬಲ ಕಾಂಡವಿರುವ, ನೇರವಾಗಿ ನಿಲ್ಲಲಾಗದ ಮತ್ತು ನೆಲದ ಮೇಲೆ ಹರಡುವ ಸಸ್ಯಗಳಿಗೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ಗಿಡಮೂಲಿಕೆಗಳು, ಬಿ ಮರಗಳು, ಸಿ ನೆಲಬಳ್ಳಿಗಳು, ಡಿ ಅಡರುಬಳ್ಳಿಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ನೆಲಬಳ್ಳಿಗಳು. ಪ್ರಶ್ನೆ ಎಂಟು: ಆಧಾರವನ್ನು ಬಳಸಿಕೊಂಡು ಬೆಳೆಯುವ ಸಸ್ಯಗಳಿಗೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ನೆಲಬಳ್ಳಿಗಳು, ಬಿ ಪೊದೆಗಳು, ಸಿ ಅಡರುಬಳ್ಳಿಗಳು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಅಡರುಬಳ್ಳಿಗಳು. ಪ್ರಶ್ನೆ ಒಂಬತ್ತು: ಕಾಂಡಕ್ಕೆ ಅಂಟಿಕೊಂಡಿರುವ ಎಲೆಯ ಭಾಗವನ್ನು ಡ್ಯಾಶ್ ಎನ್ನುವರು. ಆಪ್ಷನ್ ಎ ಪತ್ರಪಟಲ, ಬಿ ಎಳೆಯ ಕಾಂಡ, ಸಿ ಎಲೆಯ ತೊಟ್ಟು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಎಲೆಯ ತೊಟ್ಟು. ಪ್ರಶ್ನೆ ಹತ್ತು: ಹಸಿರಾದ ಎಲೆಯ ಭಾಗವನ್ನು ಡ್ಯಾಶ್ ಎನ್ನುವರು. ಆಪ್ಷನ್ ಎ ಪತ್ರಪಟಲ, ಬಿ ಎಳೆಯ ಕಾಂಡ, ಸಿ ಎಲೆಯ ತೊಟ್ಟು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಪತ್ರಪಟಲ. ಪ್ರಶ್ನೆ ಹನ್ನೊಂದು: ಎಲೆಯ ಮೇಲಿರುವ ಗೆರೆಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಆಪ್ಷನ್ ಎ ಎಲೆಯ ತೊಟ್ಟು, ಬಿ ಸಿರೆಗಳು, ಸಿ ಪತ್ರಪಟಲ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಸಿರೆಗಳು. ಪ್ರಶ್ನೆ ಹನ್ನೆರಡು: ನೀರು ಆವಿಯ ರೂಪದಲ್ಲಿ ಎಲೆಗಳಿಂದ ಆಚೆಬರುವ ಕ್ರಿಯೆ ಡ್ಯಾಶ್. ಆಪ್ಷನ್ ಎ ದ್ಯುತಿಸಂಶ್ಲೇಷಣೆ, ಬಿ ಬೆಳವಣಿಗೆ, ಸಿ ವಿಸರ್ಜನೆ, ಡಿ ಬಾಷ್ಪ ವಿಸರ್ಜನೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಷ್ಪ ವಿಸರ್ಜನೆ. ಪ್ರಶ್ನೆ ಹದಿಮೂರು: ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಬಿಡುಗಡೆಯಾಗುವ ಅನಿಲ ಡ್ಯಾಶ್. ಆಪ್ಷನ್ ಎ ಸಾರಜನಕ, B oxygen, C carbon dioxide, D ಇಂಗಾಲದ ಡೈಆಕ್ಸೈಡ್.
ಸರಿಯಾದ ಉತ್ತರ ಆಪ್ಷನ್ ಬಿ ಆಕ್ಸಿಜನ್. ಪ್ರಶ್ನೆ ಹದಿನಾಲ್ಕು, ಕೆಳಗಿನವುಗಳಲ್ಲಿ ತಾಯಿ ಬೇರು ಹೊಂದಿರುವ ಸಸ್ಯ ಡ್ಯಾಶ್. ಆಪ್ಷನ್ ಎ ಬಿಳಿಜೋಳ, ಬಿ ಹತ್ತಿ, ಸಿ ಮೆಕ್ಕೆಜೋಳ, ಡಿ ಗೋಧಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತಿ. ಪ್ರಶ್ನೆ ಹದಿನೈದು, ಇವುಗಳಲ್ಲಿ ತಂತು ಬೇರು ಹೊಂದಿರುವ ಸಸ್ಯ ಡ್ಯಾಶ್. ಆಪ್ಷನ್ ಎ ಮೆಕ್ಕೆಜೋಳ, ಬಿ ಕಡಲೆ, ಸಿ ಹತ್ತಿ, ಡಿ ತೊಗರಿ. ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಕೆಜೋಳ. ಪ್ರಶ್ನೆ ಹದಿನಾರು, ಇವುಗಳಲ್ಲಿ ಬೇರುಗಳ ರೂಪದಲ್ಲಿರುವ ಆಹಾರ ಡ್ಯಾಶ್. ಆಪ್ಷನ್ ಎ ಈರುಳ್ಳಿ, ಬಿ ಕ್ಯಾರೆಟ್, ಸಿ ಕಬ್ಬು, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾರೆಟ್. ಪ್ರಶ್ನೆ ಹದಿನೇಳು, ಹೂವಿನ ಅತ್ಯಂತ ಒಳಭಾಗವನ್ನು ಡ್ಯಾಶ್ ಎನ್ನುವರು. ಆಪ್ಷನ್ ಎ ಕೇಸರ, ಬಿ ಸಲಾಕೆ, ಸಿ ಕೇಸರದಂಡ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಸಲಾಕೆ. ಪ್ರಶ್ನೆ ಹದಿನೆಂಟು, ಹೂವಿನ ಪರಾಗಕೋಶ ಡ್ಯಾಶ್ ಬಣ್ಣದಲ್ಲಿ ಕಂಡುಬರುತ್ತದೆ. ಆಪ್ಷನ್ ಎ ಕೆನೆ ಬಣ್ಣ, ಬಿ ಹಸಿರು ಬಣ್ಣ, ಸಿ ಹಳದಿ ಬಣ್ಣ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಹಳದಿ ಬಣ್ಣ. ಪ್ರಶ್ನೆ ಹತ್ತೊಂಬತ್ತು, ಹೂವಿನ ಸಲಾಕೆಯ ಅತ್ಯಂತ ಕೆಳಭಾಗದಲ್ಲಿರುವ ಉಬ್ಬಿದ ಭಾಗ ಡ್ಯಾಶ್. ಆಪ್ಷನ್ ಎ ಕೇಸರ, ಬಿ ಸಲಾಕಾಗ್ರ, ಸಿ ಅಂಡಾಶಯ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಅಂಡಾಶಯ. ಪ್ರಶ್ನೆ ಇಪ್ಪತ್ತು, ಅಂಡಾಶಯದಲ್ಲಿರುವ ಸಣ್ಣ ಮಣಿಗಳಂಥ ರಚನೆಗಳಿಗೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ಅಂಡಕಗಳು, ಬಿ ಸಲಾಕಾಗ್ರ, ಸಿ ಕೇಸರ, ಡಿ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಪ್ಷನ್ ಎ ಅಂಡಕಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you, thank you.